ವಿಚಾರ ಬಂದಿದೆ. ಡಾಕ್ಟರ್ ಗಣೇಶ್ HOD ಇದ್ದಾರಲ್ವ, ಅವರು ಒಬ್ಬರು ಹುಡುಗಿ ಜೊತೆ, ಹೆಸರು ತೊಗೊಳೋದಿಲ್ಲ, ಅವರು ನರ್ಸಿಂಗ್ ಕಾಲೇಜ್ ಇಂಚಾರ್ಜ್ ಆಗಿದ್ದಾರೆ. ನರ್ಸಿಂಗ್ ಕಾಲೇಜ್ ಇಂಚಾರ್ಜ್ ಆಗಿ ಅವರೊಬ್ಬರು ಹುಡುಗಿ ಜೊತೆ ಓಡಾಡಿರೋದು ನನಗೆ ಯಾವ ಥರ ಆದರೂ ಆಪ್ರೇಷನ್ ನಂಗೆ ಮಾಡೋ ಕೆಪಾಸಿಟಿ ಇದೆ. ನನಗೆ ಆಪ್ರೇಷನ್ ಮಾಡೋಕ್ಕೆ ಬಿಡ್ತಾರೆ ಕೇಳಿ ಸರ್. ನಾನು ಅದನ್ನು ಲೆಟ್ರ್ ಬರ್ಕೊಟ್ಟಿದ್ದೀನಿ. ನನಗೆ ತುಂಬ ಇದು ಮಾಡಿದ್ದಾರೆ ಸರ್, ಅಲ್ಲಿ ತುಂಬ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನನಗೆ.
ಅಲ್ಲೇ ಇರೋದ್ರಿಂದ ಈ ರೀತಿ ಇನ್ನೂ ಪ್ರಕರಣಗಳಿದೆಯಾ?
ಹಾಂ ಹಾಂ ಏನು ಸರ್,
ಡಾಕ್ಟರ್ಗಳದ್ದು ಹೇಗೆ ಸರ್ ಹುಡುಗಿರಿಗೆ ಮೆಸೇಜ್ ಮಾಡೋದು ಹೇಗಿದೆ?
ನನಗೆ ಕೆಲವು ಸ್ಟೂಡೆಂಟ್ಸ್ಗಳು ನನಗೂ ಹೇಳಿದ್ದಾರೆ ಸರ್. ನನಗೆ ಯಾವಾಗ ಇವ್ರದ್ದೆಲ್ಲ ಬಂತು ಕೆಲವು ಸರ್ ನಮಗೂ ಈ ಥರ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಯಾವ ಡಾಕ್ಟ್ರು ಸರ್?
ಅದು ಸರ್ ನನಗೆ ಅದು ಯಾರು ಡಾಕ್ಟ್ರ್ ಅಂತೆಲ್ಲ ಸರ್, ನಮಗೆ ಒಂದು ವಿಚಾರ ಬಂದಿದೆ.
ಅಲ್ಲ, ನಿಮ್ಮ ಹತ್ರ ಸ್ಟೂಡೆಂಟ್ಸ್ ಹೇಳಿದ್ರು.
ಡಾಕ್ಟರ್ ಗಣೇಶ್ HOD ಇದ್ದಾರಲ್ವ, ಅವರು ಒಬ್ಬರು ಹುಡುಗಿ ಜೊತೆ, ಹೆಸರು ತೊಗೊಳೋದಿಲ್ಲ, ಅವರು ನರ್ಸಿಂಗ್ ಕಾಲೇಜ್ ಇಂಚಾರ್ಜ್ ಆಗಿದ್ದಾರೆ. ನರ್ಸಿಂಗ್ ಕಾಲೇಜ್ ಇಂಚಾರ್ಜ್ ಆಗಿ ಅವರೊಬ್ಬರು ಹುಡುಗಿ ಜೊತೆ ಓಡಾಡಿರೋದು ನನಗೆ ನನ್ನ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡೋರೇ ನನಗೆ ಹೇಳಿದ್ದಾರೆ. ಆಯಿತಾ? ಇದು ಬರೀ ಗಂಗಾಧರ್ದು ಅಷ್ಟೇ, ಬೇರೆಯವರಿಗೂ ಮೆಸೇಜ್ ಮಾಡಿದ್ದಾರೆ ಅಂತ ನನಗೆ ಹೇಳಿದ್ದಾರೆ. ಯಾಕೆಂದರೆ ನಾನು ಎಲ್ಲರದು ಆ ಹುಡುಗಿರ್ದೆಲ್ಲ ನಾನು ವಿಚಾರ ತಗೊಳಕ್ಕಾಗೋದಿಲ್ಲ. ನಾನು ಯಾವಾಗ ಮುಂದೆ ಸ್ಟ್ಯಾಂಡ್ ಬಂದೆ ನಾನು ಸರ್ ನೋಡಿ, ಅಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರು ಅಥವಾ ಸೀನಿಯರು ಇದು ಅಸೋಸಿಯೇಟ್ ಪ್ರೊಫೆಸರು ಅಲ್ಲ, ನಾನು MS ಮುಗಿಸ್ಕೊಂಡು ಸೀನಿಯರ್ ರೆಸಿಡೆಂಟ್ ಆಗಿ ಅಲ್ಲಿ ಜಾಯ್ನ್ ಆಗಿದ್ದೆ ಅಷ್ಟೇ ನಾನು. ಆಯಿತಾ? ಸ್ಟಾರ್ಟಿಂಗು ಅವ್ರು ಕ್ಲಾಸ್ ತಗೊಳಕ್ಕಾಗ್ತಿದ್ದಿಲ್ಲ ಅಂತ ನಾನು ಕ್ಲಾಸ್ ತಗೊಳಕ್ಕೆ ಹೋಗ್ತಿದ್ದೆ. ಯಾವಾಗ ಈ ವಿಚಾರಗಳು ಬಂತು ನನಗೆ ಕ್ಲಾಸ್ ತಗೊಳಕ್ಕೆ ಬಿಟ್ಟಿಲ್ಲ ಸರ್. ನನ್ನ ನೇಮ್ ಬೋರ್ಡ್ ಇವಾಗ ಬೇಕಿದ್ರೆ ನಾನು ಫೋಟೋ ತೋರಿಸ್ತೀನಿ, ನನ್ನ ನೇಮ್ ಬೋರ್ಡಲ್ಲಿ ಹಾಕಿಲ್ಲ. ನಾನು ಸರ್ಜರಿಗೆ ಏನಕ್ಕೆ ನನಗೆ ನಾನು ಸರ್, ನಾನು ಒಂದು ಬಳ್ಳಾರಿ ಮೆಡಿಕಲ್ ಕಾಲೇಜಲ್ಲಿ ಮಾಡ್ಕೊಂಡು ಬಂದಿರೋದು. ನಾನು ಯಾವ ಥರ ಆದರೂ ಆಪ್ರೇಷನ್ ಮಾಡೋ ಕೆಪಾಸಿಟಿ ಇದೆ. ನನಗೆ ಆಪ್ರೇಷನ್ ಮಾಡೋಕ್ಕೆ ಬಿಡ್ತಾರೆ ಕೇಳಿ ಸರ್. ನಾನು ಅದನ್ನು ಲೆಟ್ರ್ ಬರ್ಕೊಟ್ಟಿದ್ದೀನಿ. ನನಗೆ ತುಂಬ ಇದು ಮಾಡಿದ್ದಾರೆ ಸರ್, ಅಲ್ಲಿ ತುಂಬ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನನಗೆ. ಇಲ್ಲ, ಈಗ ಇವಳು ಸ್ಟೂಡೆಂಟ್ ಅಲ್ವಾ ಅಲ್ಲಿ, ನಾನು ಅಲ್ಲಿ ಆ ಸ್ಟೂಡೆಂಟ್ಸ್ ಮುಂದೆನೇ ಆಪ್ರೇಷನ್ ಥಿಯೇಟ್ರಲ್ಲಿ ನನಗೆ ಬೈದಿದ್ದಾರೆ ಡಾಕ್ಟರ್ ಗಣೇಶ್ ಅವರು. ಆಯಿತಾ? ಪೇಷಂಟ್ಸ್ ಮುಂದೆನೇ ಬೈದಿದ್ದಾರೆ ಸರ್. ನಾನು ಇದೇ ನನ್ನ ಕಲ್ಯಾಣ ನಗರದಲ್ಲಿ ನನ್ನ ಕ್ಲಿನಿಕ್ ಇದೆ. ನನಗೆ ನನ್ನ ಪೇಷಂಟ್ಸು ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರ್ತಾರೆ, ಬೇಕು ಬೇಕು ಅಂತ ನಾನು ಬೆಳಿಬಾರ್ದು ಅಂತ ಡಾಕ್ಟರ್ ಗಣೇಶ್ ಅವರು ಆ ಪೇಷಂಟ್ಸ್ ಮುಂದೆ ನನಗೆ ಬೈದಿದ್ದಾರೆ, ಇವ್ರ ಫ್ರೆಂಡ್ಸ್ ಮುಂದೆ ನನಗೆ ಬೈದಿದ್ದಾರೆ. ಆ ಕಡೆ ನೋಡಿದ್ರೆ ಇವಳಿಗೆ ಪ್ರಾಬ್ಲಮ್ಮು, ಈ ಕಡೆ ನೋಡಿದ್ರೆ ನನಗೆ ಪ್ರಾಬ್ಲಮ್ಮು. ಇದೆಲ್ಲ ಏನಕ್ಕೆ ಸರ್ ಇವ್ರಿಗೆ ಬೇಕು?